75ರ ಚೌಲ್ಗೆರೆ ಶುಲ್ಕ ವಸೂಲಾತಿ ಬಳಿ ನಾನು ರಕ್ಷಣಾ ವೇದಿಕೆ ಜಿಲ್ಲಾ ಕಾರ್ಯದರ್ಶಿ ರಘು ಪಾಳ್ಯ ಮಾತಾಡ್ತೀನಿ. ಆಲೂರು ಸಕಲೇಶಪುರ ತಾಲೂಕಿನ ಉಸ್ತುವಾರಿ. ನಾನು ಇಲ್ಲಿ ದಿವಸಕ್ಕೆ ನಾಲ್ಕೈದು ಬಾರಿ ಓಡಾಡುವಾಗ ಪ್ರತಿನಿತ್ಯ ನನಗೆ ಕಿರುಕುಳ ಕೊಡ್ತಾರೆ. ಈಗ ಇಲ್ಲೊಬ್ಬರು ಲೇಡಿ ಹೇಳ್ತಾರೆ, ನೀವು ಪಾಸ್ ಮಾಡಿಸ್ಕೊಳ್ಳಿ, ಇಲ್ಲ ನೀವು ಫಾಸ್ಟ್ಯಾಗಿಗೆ ದುಡ್ಡು ಕಟ್ಕೊಳ್ಳಿ, ಇಲ್ಲ ನಿಮ್ಮ ಗಾಡಿ ಬಿಡೋಕ್ಕಾಗಲ್ಲ ಅಂತ ನನ್ನ ಗಾಡಿನ ತಡೆದಿದ್ದಾರೆ. ನನ್ನ ಗಾಡಿಯ ಜೊತೆಗೆ ನೋಡಿ, ಇಲ್ಲಿ 15-20 ಗಾಡಿ ನನ್ನ ಜೊತೆ ಇರುವಾಗಲೇ ತಡೆದಿದ್ದಾರೆ. ಅಂದರೆ ಇವರು 161 ಹಳ್ಳಿ ಆಲೂರು ತಾಲೂಕು ಬಿಡಬೇಕು ಅಂತೇಳಿ ಲೋಕಸಭಾ ಸದಸ್ಯರು ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ್ದಾರೆ VC ಮೀಟಿಂಗಲ್ಲಿ. ಅದ್ರ ಪ್ರಕಾರ ಅವ್ರು ಬಿಡ್ತಿಲ್ಲ. ಸಾರ್ವಜನಿಕರಿಗೆ ಮಾನಸಿಕವಾಗಿ ಚಿತ್ರಹಿಂಸೆ ಕೊಡ್ತಿದ್ದಾರೆ. ಮತ್ತೆ ಕೆಲವು ತುಚ್ಛವಾಗಿ ಮಾತಾಡ್ತಾರೆ. ಯಾವ ಜನಪ್ರತಿನಿಧಿ ಇರ್ಬೋದು, ಪತ್ರಿಕಾ ಮಾಧ್ಯಮದಿರ್ಬೋದು, ಯಾರೇ ಬಂದರೂ ಕೂಡ ಗೌರವ ಕೊಡ್ತಿಲ್ಲ. ಸ್ಥಳೀಯರಿಗೆ ಗೌರವ ಕೊಡ್ತಿಲ್ಲ ಅಂದರೆ ಈ ಟೋಲ್ನವರು ಈ ಟೋಲ್ನ ನಡ್ಸೋಕ್ಕೆ ಲಾಯಕ್ಕಿಲ್ಲ. ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಹೋರಾಟನ ಮಾಡ್ತೀವಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಅಂತೇಳಿ ಈ ವೈಜ್ಞಾನಿಕವಾಗಿ ಅವೈಜ್ಞಾನಿಕವಾಗಿ ಮಾಡಿರ್ತಕ್ಕಂಥ ಒಂದು ಟೋಲ್ಗೆ ನಾವು ಧಿಕ್ಕಾರನ ಹೇಳ್ತೀವಿ.
ಒಬ್ಬ ಜನಪ್ರತಿನಿಧಿ, ಮಳ್ಳಳ್ಳಿ ಗ್ರಾಮ ಪಂಚಾಯತಿ ಅವರು ನಮ್ಮನ್ನೇ ಕೇಳಿದ್ರೆ DC permission ಕೊಟ್ಟಿದ್ದಾರೆ, ನಿಮ್ಗೇನ್ರಿ ಯಾವ ನೀನು ಅಂತ ನಮ್ಮನ್ನೇ ಉತ್ತರ ಮಾಡ್ತಾರೆ. ನಾವು ಲೋಕಲ್ಲು, ಗೆಜೆಟ್ ಇದರಲ್ಲೇ ಇದೆ, ಕೊಲ್ಲಳ್ಳಿವರೆಗೆ ಕೊಡಬೇಕು ಪಬ್ಲಿಕ್ಕಿಗೆ ಅಂತೇಳಿ.